Healthy Little Champs ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಡಾಕ್ಟರ್ ಅಚ್ಯುತನ್ ಈಶ್ವರ್. ನನ್ನ ಸ್ಪೆಷಾಲಿಟಿ ಬಂದ್ಬಿಟ್ಟು ರೋಗಗಳನ್ನ ಮದ್ದು ಇಲ್ಲದೆ ಗುಣ ಮಾಡೋದು. ಇವತ್ತು ನಮ್ಮ ಕಿಚನಲ್ಲೇ ಒಂದು ಹೆಲ್ತಿ ಮತ್ತೆ ಟೇಸ್ಟಿ ಡಿಶ್ಶು ಮಾಡಿಕೊಂಡು ನಿಮ್ಮ ಮಕ್ಕಳಿಗೆ ಕೊಡುವಂಥ ಥರ ಯಾವ ಥರ ಮಾಡಬೇಕು ಅಂತ Chia Seeds Smoothie ಹೇಳ್ಕೊಡೋಕ್ಕೆ ಬಂದಿದ್ದೀನಿ. ಚಿಯಾ ಸೀಡ್ಸ್ ಬಂದ್ಬಿಟ್ಟು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸಲ್ಲಿ ಜಾಸ್ತಿ ಇರುತ್ತೆ ಚಿಯಾ ಸೀಡ್ಸಲ್ಲಿ. ಅದು ತಿಂದರೆ ನಮ್ಮ ಮಕ್ಕಳಿಗೂ ಸೇರಿ ಆ್ಯಂಡ್ ನಮ್ಮ ಥರ ಅಡಲ್ಟ್ಸ್ಗೂ ಸೇರಿ, ಸ್ವಲ್ಪ ಎಲ್ಡರ್ಸ್ಗೂ ಸೇರಿ, ಎಲ್ರಿಗೂ ಪ್ರತಿಯೊಬ್ಬರಿಗೂ ತುಂಬ ಒಳ್ಳೆಯದು. ಚಿಯಾ ಸೀಡ್ಸ್ ಮತ್ತು ಅಗಸೆ ಬೀಜ, ಫ್ಲ್ಯಾಕ್ ಸೀಡ್ಸ್, ಇವೆರಡು ತುಂಬ ತುಂಬ ಹೈ ಒಮೆಗಾ ತ್ರೀ ಫ್ಯಾಟ್ಸ್. ಅದರಿಂದ ನಮಗೆ ಹಾರ್ಟ್ ಹೆಲ್ತು ಕಾಪಾಡುತ್ತೆ, ಡಯಾಬಿಟಿಸು, ಬಿ ಪಿ ಈ ಥರ ರೋಗಗಳು ಬರೋದ್ರಿಂದ ತಡ್ಕೊಳ್ಳುತ್ತೆ, ಪ್ರಿವೆನ್ಷನು ಆಗುತ್ತೆ. ಸೊ ಇವತ್ತು ಈ ಚಿಯಾ ಸೀಡ್ಸು ತಗೊಂಡು ಅದರಲ್ಲಿ ಯಾವ ಥರ ಸ್ಮೂದಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸ್ಮೂದಿ ಅಂದರೆ ನಿಮಗೆ ಗೊತ್ತಾ, ಜ್ಯೂಸ್ ಥರನೇ, ಬಟ್ ಜ್ಯೂಸ್ ಬಂದ್ಬಿಟ್ಟು ಫಿಲ್ಟರ್ ಮಾಡಿಬಿಡ್ತೀವಿ ಅಲ್ವಾ, ಎಲ್ಲ ಫೈಬರ್ ಎಲ್ಲ ತೆಗೆದ್ಬಿಡ್ತೀವಿ. ಸ್ಮೂತಿಯಲ್ಲಿ ಆ ಥರ ಫಿಲ್ಟರ್ ಮಾಡೋದಿಲ್ಲ, ಮಿಕ್ಸಿಯಲ್ಲಿ ಹಾಕಿ ರುಬ್ಬಿ ಹಾಗೆ ಡೈರೆಕ್ಟಾಗಿ ಕುಡಿತೀವಿ. ಅಂದರೆ ಗ್ಲಾಸಲ್ಲಿ ಹಾಕೋಬೋದು, ಫಿಲ್ಟರ್ ಮಾಡಬೇಡ ಅಷ್ಟೇ. ಶುರು ಮಾಡೋಣ. ಈ ಚಿಯಾ ಸೀಡ್ ಸ್ಮೂದಿಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಫಸ್ಟು ಬಾಳೆಹಣ್ಣು, ಮತ್ತು ಆ್ಯಪಲ್, ಪೀನಟ್ ಬಟರ್ ಅಥವಾ ಕಡಲೆ ಬೀಜದ ಪೇಸ್ಟು, ಡೇಟ್ ಶುಗರ್ ಅಥವಾ ಖರ್ಜೂರದ ಪುಡಿ, ಮತ್ತು ಮುಖ್ಯವಾಗಿ ಚಿಯಾ ಸೀಡ್ಸ್. ಫಸ್ಟ್ ನಾವು ಮಿಕ್ಸಿ ತಗೊಂಡು ಫಸ್ಟು ಬಾಳೆಹಣ್ಣು ಹಾಕೊಳ್ತಾ ಇದ್ದೀನಿ. ಸ್ಮೂದಿ ಮಾಡೋದು ನನಗೆ ತುಂಬ ಇಷ್ಟ, ಯಾಕೆಂದರೆ ಫಟಾಫಟ ಅಂತ ಎರಡೇ ನಿಮಿಷದಲ್ಲಿ ರೆಡಿ ಆಗೋಗ್ಬಿಡುತ್ತೆ. ನೆಕ್ಸ್ಟು ಆ್ಯಪಲು. ನಿಮಗೆ ಆ್ಯಪಲ್ ಬಾಳೆಹಣ್ಣು ಇಲ್ಲ ಅಂದರೆ ಬೇರೆ ಯಾವ ಹಣ್ಣಿದೆಯೋ ಹಾಕೋಬೋದು. ಸ್ವಲ್ಪ ತಿಕ್ಕಾಗಿರೋ ಹಣ್ಣು ಹಾಕಿ, ಬರೀ ಪೈನಾಪಲ್ ಗ್ರೇಪ್ಸ್ ಅಂತ ಹಾಕಿದರೆ ಸ್ವಲ್ಪ ತಿನ್ನಾಗಿ ಬರುತ್ತೆ, ಅದು ಚೆನ್ನಾಗೇ ಇರುತ್ತೆ. ಸ್ವಲ್ಪ ತಿಕ್ನೆಸ್ ಜಾಸ್ತಿ ಇರೋ ಥರ ಸ್ಮೂದಿ ಬೇಕು ಅಂದರೆ ಈ ಥರ ಆ್ಯಪಲ್ಲು, ಬಾಳೆಹಣ್ಣು, ಮಸ್ಕ್ ಮೆಲನ್, ಪಪ್ಪಾಯ ಈ ಥರ ಹಣ್ಣುಗಳು ಹಾಕ್ಬೋದು. ಮತ್ತು ಇದು ಡೇಟ್ ಶುಗರ್. ಡೇಟ್ ಶುಗರ್ ಅಂದರೆ ಖರ್ಜೂರ ಡ್ರೈ ಮಾಡಿಬಿಟ್ಟು ಬೀಜ ಎಲ್ಲ ತೆಗೆದ್ಬಿಟ್ಟು ಚೆನ್ನಾಗಿ ಪುಡಿ ಮಾಡಿದರೆ ಡೇಟ್ ಶುಗರ್ ಸಿಗತ್ತೆ. ಡೇಟ್ ಶುಗರ್ ಅಂತ ಹೇಳ್ಬಿಟ್ಟು ಇದೇನಪ್ಪ ಶುಗರು ಸಕ್ಕರೆ ಅಂತಾರ ಇಲ್ಲ, ಬರೀ ಖರ್ಜೂರ ಪುಡಿ ಅಷ್ಟೆ. ಈ ಖರ್ಜೂರ ಪುಡಿ ಬಂದ್ಬಿಟ್ಟು ನಾನು ಸಂಪೂರ್ಣ ಆಹಾರ ಡಾಟ್ ಕಾಮಿಂದ ತೊಗೊಂಡಿದ್ದೀನಿ. ನೀವು ನಿಮ್ಮ ಅಂಗ ಪಕ್ಕದಲ್ಲಿ ಇರುವ ಅಂಗಡಿಯಲ್ಲಿದ್ದರೆ ಅಲ್ಲಿಂದನೂ ತೊಗೋಬೋದು. ಎಲ್ಲ ಡೇಟ್ ಶುಗರು ಒಂದೇನೆ. ಸೊ ಇದು ಇದರಲ್ಲಿ ಅಡ್ವಾಂಟೇಜ್ ಏನು, ಹೆಲ್ತ್ ಬೆನಿಫಿಟ್ ಏನು ಅಂತ ಕೇಳಿದ್ರೆ, ಸಿಹಿ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ. ಬಟ್ ಶುಗರ್ ತಿಂದು ಕ್ಯಾವಿಟೀಸ್ ಬರೋದು, ದಪ್ಪ ಆಗೋದು, ಹಾರ್ಟ್ ಪ್ರಾಬ್ಲಮ್ ಬರೋದು, ಈ ಪ್ರಾಬ್ಲಮ್ಸ್ ಎಲ್ಲ ಇಲ್ಲ ಈ ಖರ್ಜೂರ ಪುಡಿಯಲ್ಲಿ. ಯಾಕೆಂದರೆ ಇದು ಸಂಪೂರ್ಣ ಆಹಾರ, ಇದರಲ್ಲಿ ಫೈಬರು ಇದೆ, ಪೌಷ್ಟಿಕಾಂಶಗಳು ಇದೆ, ಎಲ್ಲ ಇದೆ. ಅದರಿಂದ ಡೇಟ್ ಶುಗರ್ ನಾವು ಯೂಸ್ ಮಾಡ್ತಾ ಇದ್ದೀವಿ ಸ್ಮೂದಿಗೆ. ನಿಮಗೆ ಡೇಟ್ ಶುಗರ್ ಇಲ್ಲ ಅಂದರೆ ಬರೀ ಖರ್ಜೂರ ಇದೆ ಅಲ್ವಾ, ಮಾಮೂಲಿ ಖರ್ಜೂರ, ಅದರಿಂದ ಬೀಜ ತೆಗೆದು ಸ್ವಲ್ಪ ನೇರ ನೀರಲ್ಲಿ ನೆನೆಸ್ಬಿಟ್ಟು ಒಂದು ಒನ್ ಅವರ್ ನೆನೆಸ್ಬಿಟ್ರೆ ಸಾಫ್ಟ್ ಆಗೋಗ್ಬಿಡುತ್ತೆ. ಅದರನ್ನೇ ಹಾಕೋಬೋದು ನಿಮ್ಮ ಸ್ಮೂದಿಯಲ್ಲಿ.
Next ingredient peanut butter. Peanut butter ಹೇಗೆ ಮಾಡೋದು? ಕಡಲೆ ಬೀಜನ ಲೈಟಾಗಿ ರೋಸ್ಟ್ ಮಾಡಿಕೊಂಡು ಮಿಕ್ಸಿಯಲ್ಲಿ ಹಾಕಿ ರುಬ್ಬಿದ್ರೆ ಪುಡಿ ಆಗತ್ತೆ. ಇನ್ನೂ ಸ್ವಲ್ಪ ರುಬ್ಬಿದ್ರೆ ಪೀನಟ್ ಬಟರ್ ಆಗತ್ತೆ. ಅಷ್ಟೇ ಸಿಂಪಲ್. ಸ್ವಲ್ಪ ಟೈಮ್ ಹಿಡಿಯುತ್ತೆ. ನನ್ನ ಹತ್ರ ಜಾಸ್ತಿ ಟೈಮ್ ಇರಲಿಲ್ಲ, ಆದ್ರಿಂದ ನಾನು ಸಂಪೂರ್ಣ ಆಹಾರ ಡಾಟ್ ಕಾಮ್ ಇಂದ ಪೀನಟ್ ಬಟರ್ ಕೂಡ ತರಿಸಿದ್ದೀನಿ. ನೀವು ಬೇಕಾದ್ರೆ ಮನೆಯಲ್ಲಿ ಕೂಡ ಮಾಡ್ಕೋಬಹುದು. ನಿಮ್ಗೆ ಕಡಲೆ ಬೀಜ ಇಲ್ಲ ಅಂದ್ರೆ ಬಾದಾಮಿ ಹಾಕ್ಬೋದು, ಗೋಡಂಬಿ ಹಾಕ್ಬೋದು, ಅಥವಾ ತೆಂಗಿನಕಾಯಿ ಕೂಡ ಹಾಕ್ಬೋದು. ಚೆನ್ನಾಗಿ ರುಬ್ಬಿ ಒಂದು ಪೇಸ್ಟ್ ಮಾಡ್ಕೊಳ್ಳಿ. ಇದರಲ್ಲಿ ಏನ್ ಅಡ್ವಾಂಟೇಜು? ಪ್ರೋಟೀನ್ ಇದೆ, ಹೆಲ್ತಿ ಫ್ಯಾಟ್ಸ್ ಇದೆ. ಈ ಹೆಲ್ತಿ ಫ್ಯಾಟ್ಸ್ ಇಂದ ಏನಾಗತ್ತೆ ಅಂದ್ರೆ ಈ ಬನಾನಾ, ಆಪಲ್ಲು, ಚಿಯಾ ಸೀಡ್ಸು ಇದರಲ್ಲಿ ಇರುವ ಪೌಷ್ಟಿಕಾಂಶಗಳು ಚೆನ್ನಾಗಿ ಅಬ್ಸಾರ್ಬ್ ಆಗುತ್ತೆ, ನಮ್ಮ ಬಾಡಿಯಲ್ಲಿ ಡೈಜೆಸ್ಟ್ ಆಗಿ ಅಬ್ಸಾರ್ಬ್ ಆಗುತ್ತೆ. ಆದ್ರಿಂದ ಪೀನಟ್ ಬಟರ್ ಅಥವಾ ಬೇರೆ ಯಾವ್ದಾದ್ರೂ ನಟ್ಸ್ ಅಂಡ್ ಸೀಡ್ಸ್ ಹಾಕೋದು ಮುಖ್ಯ. ಮತ್ತೆ ಲಾಸ್ಟ್ ಆಗಿ ಚಿಯಾ ಸೀಡ್ಸ್. ಚಿಯಾ ಸೀಡ್ಸೇ ಸ್ಟಾರ್ ಆಫ್ the show. ಈ ಸ್ಮೂದಿಗೆ ಒಂದು ಎರಡು ಸ್ಪೂನ್ ಅಥವಾ ಮೂರು ಸ್ಪೂನ್ ಆರಾಮಾಗಿ ಹಾಕೋಬಹುದು. ಇದೆಲ್ಲ ಗ್ರೈಂಡ್ ಮಾಡೋಕ್ಕೆ ನೀರ್ ಬೇಕಲ್ವಾ, ಅದರಿಂದ ನೀರ್ ಹಾಕೊಳ್ತೀನಿ. ನೀರ್ ಬಂದ್ಬಿಟ್ಟು ನಿಮ್ಮ ಮಿಕ್ಸಿಗೆ ಗ್ರೈಂಡ್ ಮಾಡೋಕ್ಕೆ ಎಷ್ಟು ನೀರ್ ಬೇಕೋ ಅಷ್ಟು ಮಾತ್ರ ಹಾಕೊಳ್ಳಿ. ನೀರ್ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಎಲ್ಲ ಕಮ್ಮಿ ಆಗ್ಬಿಡುತ್ತೆ, ಡೈಲ್ಯೂಟ್ ಆಗುತ್ತೆ. ನೀರು ಕರೆಕ್ಟಾಗಿ ಹಾಕಿದಿದ್ರೆ ನಿಮ್ಗೆ ಒಳ್ಳೆ ಟೇಸ್ಟ್ ಸಿಗತ್ತೆ. Chia seed smoothie ready. ಅಷ್ಟೇ ಸಿಂಪಲ್ ಅಲ್ವಾ? ಈಗ ಟೇಸ್ಟ್ ನೋಡೋಣ ಹೆಂಗಿದೆ. ಸ್ಮೂದಿ ರೆಡಿ ಆಗಿದೆ. ಒಳ್ಳೆ ಥಿಕ್ನೆಸ್ ನೋಡಿ, ಇಷ್ಟು ಚೆನ್ನಾಗಿ ತಿಕ್ಕಾಗಿದೆ. ಇದಕ್ಕೆ ಕಾರಣ ಏನಂದ್ರೆ ಫೈಬರ್ ಜಾಸ್ತಿ ಬನಾನಾ, ಆಪಲ್ ಅಲ್ಲಿ, ಮತ್ತೆ ಇನ್ನೂ ಮುಖ್ಯವಾಗಿ ಚಿಯಾ ಸೀಡ್ಸು. ಚಿಯಾ ಸೀಡ್ಸು ಏನಾಗುತ್ತೆ, ನೀರಲ್ಲಿ ಹಾಕ್ಬಿಟ್ರೆ ಆ ನೀರೆಲ್ಲ ಅಬ್ಸರ್ವ್ ಮಾಡಿಕೊಂಡು ಒಂದು ಜೆಲ್ ಟೈಪ್ ಮಾಡಿಬಿಡತ್ತೆ ಅದನ್ನ. ಅದರಿಂದ ಸ್ಮೂದಿಯಲ್ಲಿ ಹಾಕಿದ್ರೆ ಚೆನ್ನಾಗಿ ಒಂದು ಒಳ್ಳೆ ಥಿಕ್ನೆಸ್ ಬರುತ್ತೆ. ನಿಮ್ಗೆ ಇನ್ನೂ ಸ್ವಲ್ಪ ತಿನ್ನಾಗಿರ್ಬೇಕು, ಕುಡಿಯೋ ಥರ ಇರಬೇಕು ಅಂದ್ರೆ ಸ್ವಲ್ಪ ನೀರು ಎಕ್ಸ್ಟ್ರಾ ಹಾಕ್ಬಿಟ್ರೆ ಆ ಥರ ಬಂದ್ಬಿಡುತ್ತೆ. ನನಗೆ ಈ ಥರ ತಿಕ್ಕಾಗಿರೋದೇ ಇಷ್ಟ. ಸೊ ಟ್ರೈ ಮಾಡೋಣ, ಹೆಂಗಿದೆ ಅಂತ ನೋಡೋಣ. ಹ್ಮ್ ಸ್ವೀಟ್ ಆಗಿದೆ, ಆ ಪೀನಟ್ ಬಟರ್ ಫ್ಲೇವರು ಬರ್ತಾ ಇದೆ, ಸೂಪರ್ ಆಗಿದೆ. ಇದು ಒಂದು ಗ್ಲಾಸ್ ಕೊಟ್ಬಿಟ್ರೆ ನಮ್ಮ ಬ್ರೇಕ್ಫಾಸ್ಟು ಫಿನಿಶ್ಡ್. ಎಸ್ಪೆಷಲಿ ಮಕ್ಕಳಿಗೆ ಬ್ರೇಕ್ಫಾಸ್ಟ್ ತಿನ್ನೋಕ್ಕೆ ಯಾವಾಗಾದ್ರೂ ತುಂಬ ಕಷ್ಟ ಕೊಡ್ತಾ ಇದ್ದಾರೆ, ತಿಂತಾನೆ ಇಲ್ಲ ಅಂದರೆ ಈ ಥರ ಸ್ಮೂದಿ ಮಾಡಿಕೊಟ್ಟು ನೋಡಿ, ಅವರು ಇಮಿಡಿಯೇಟಾಗಿ ಕುಡಿದ್ಬಿಟ್ಟು ಸ್ಕೂಲ್ಗೂ ಹೊರ್ಟೋಗ್ಬಿಡ್ತಾರೆ. ನಿಮ್ಮ ಕೆಲಸನೂ ಮುಗೀತು, ಅವರು ನ್ಯೂಟ್ರಿಷನ್ನು ಮುಗೀತು. ಸೊ ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಮತ್ತೆ ನೆಕ್ಸ್ಟ್ ಎಪಿಸೋಡ್ ಖಂಡಿತ ಬಂದು ನೋಡಿ. ಇದೇ ಥರ ಇನ್ನೊಂದು ಹೆಲ್ತಿ ಮತ್ತು ಟೇಸ್ಟಿ ಡಿಶ್ ನಿಮ್ಮ ಮಕ್ಕಳಿಗೆ ಸ್ಪೆಷಲ್ ಆಗಿ ಹೇಳ್ಕೊಡ್ತೀವಿ. Thank you, ಧನ್ಯವಾದ.